ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನ ಎಲ್ಲ ಹನುಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದ ಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಭಕ್ತಿ ಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಬೆಂಗಳೂರು ಮಹಾನಗರದ ಭಾರತ್ ನಗರ ಮಾಗಡಿ ಮುಖ್ಯ ರಸ್ತೆಯ ಅಂಜನಾನಗರದಲ್ಲಿರ್ತಕ್ಕಂಥ ಬಿ ಎಲ್ ಲೇಔಟ್ನ ಈ ಮಾನವ ಧರ್ಮ ಮಹಾಮಂಟಪದಲ್ಲಿ ಹಮ್ಮಿಕೊಂಡಿರುವಂತಹ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಜಾಗೃತಿ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ಅನುಗ್ರಹಿಸಿರುವಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಶಿವಾಚಾರ್ಯರ ಭೀಷ್ಮ ಯಡಿಯೂರು ಪೂಜ್ಯರನ್ನೇ ಮೊದಲುಗೊಂಡು ಸಿದ್ದರಬೆಟ್ಟ, ರಾಜಾಪುರ, ಬೆಳ್ಳಾವಿ, ಸಂಗೊಳ್ಳಿ, ತಾವರೆಕೆರೆ ಮತ್ತಿತರ ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯಚರಣಕ್ಕೆ ಶರಣೆಂದು ಹಿರಿಯರಾಗಿರುವಂತಹ ಶಂಕರ ಬಿದರಿ ಅವರನ್ನು ಮೊದಲುಗೊಂಡು ಜನಪ್ರಿಯ ಶಾಸಕರಾದಂತಹ ಸೋಮಶೇಖರ್ ಅವರನ್ನು ಒಳಗೊಂಡು ಮಾಜಿ ಮಹಾಪೌರರಾದಂಥ ಗಂಗಾಂಬಿಕೆಯವರನ್ನ, ಸಹೋದರಿ ವೀಣಾ ಕಾಶಪ್ಪನವ್ರನ್ನ, ಪಾಲ್ನೇತ್ರಪ್ಪ ಅವ್ರನ್ನ, ನಂಜುಂಡೇಶ್ ಅವ್ರನ್ನ, ವಿಶೇಷವಾಗಿ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಯಾಗಿರುವಂತಹ ಆರ್ ಬಿ ಬಸವರಾಜರವರು ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಶರಣಾರ್ಥಿಗಳನ್ನು ಸಮರ್ಪಿಸಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿ. ಕೇಂದ್ರ ಸರ್ಕಾರದಿಂದ ಹೊಸದೊಂದು ಟ್ರೈನ್ ಬಿಟ್ಟಿದ್ದಾರೆ, ವಂದೇ ಭಾರತ್ ಅಂತ. ನೂರೈವತ್ತು ಕಿಲೋಮೀಟರ್ ತನಕ ಹೋಗುತ್ತದೆ ಸ್ಪೀಡ್. ಅದೇ ಸ್ಪೀಡ್ನಲ್ಲಿ ಒಂದೆರಡು ನುಡಿ ನಮನವನ್ನು ಸಲ್ಲಿಸಬೇಕು ಅಂತೇಳಿ ಮಹಾಸನ್ನಿಧಿಯರ ಅಪ್ಪಣೆ ಮೇರೆಗೆ ಈ ಮೈಕಿನ ಮುಂದೆ ಬಂದು ನಿಂತಿದ್ದೇನೆ. ವೀರಶೈವ ಧರ್ಮದಲ್ಲಿ ನಿತ್ಯವೂ ಯುಗಾದಿ. ಕಾರಣ ಏನಂತಂದರೆ, ಯಾವುದೋ ಹಬ್ಬ ಹರಿದಿನಕ್ಕೆ ಮಾತ್ರ ಪೂಜೆ ಮಾಡುವಂಥ ಪರಿಕಲ್ಪನೆ ವೀರಶೈವರಿಗಿಲ್ಲ. ಪ್ರತಿನಿತ್ಯವೂ ಪೂಜೆ ಇದೆ, ಪ್ರತಿನಿತ್ಯವೂ ಹಬ್ಬ ಇದೆ. ಅದನ್ನು ಕರುಣಿಸಿದಂಥವ್ರು ಯಾರು ಅಂದರೆ ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು. ಎದೆ ಮೇಲೆ ಕಟ್ಟಿರುವಂಥ ಈ ಇಷ್ಟಲಿಂಗ ಪೂಜೆಯನ್ನು ಏಕಾಂತವಾಗಿ ಮಾಡುವುದು ಪದ್ಧತಿ. ಈ ಏಕಾಂತವಾಗಿ ಮಾಡುವಂತಹ ಪ ಪೂಜೆಯನ್ನು ಲೋಕಾಂತಗೊಳಿಸಿ ಜನರ ನಡುವಿನಲ್ಲಿ ಮಾಡುವಂಥ ಪರಿಪಾಠವನ್ನು ಮೊಟ್ಟ ಮೊದಲಿಗೆ ಹಾಕಿಕೊಟ್ಟವರು ಯಾರು ಅಂತಂದರೆ ಅದು ವೀರ ವಿರಾಗಿ, ವೀರಸಿಂಹಾಸನದ ಅಧಿಪತಿ, ವೀರಭದ್ರನ ಅವತಾರಿ ಯಾವ ಶಂಕರ ಬಿದರಿ ಅವರು ಹೇಳಿದ್ರಲ್ಲ, ಲಿಂಗೈಕ್ಯ ವೀರ ಗಂಗಾಧರ ಮಹಾಭಗವತ್ಪಾದರು. ಏಕಾಂತದಲ್ಲಿ ಮಾಡುವಂಥ ಪೂಜೆಯನ್ನು ಲೋಕಾಂತಗೊಳಿಸಿ ಭಕ್ತರ ಮನೆ ಮನಗಳಲ್ಲಿ ಇಷ್ಟಲಿಂಗದ ಪೂಜೆಯ ಮಹತ್ವ ಮತ್ತು ಆ ವೈಭವವನ್ನು ಅಚ್ಚಳಿಯದಂತೆ ಉಳಿಸಿದಂತಹ ಕೀರ್ತಿ ಆ ಲಿಂಗೈಕ್ಯ ಜಗದ್ಗುರು ವೀರ ಗಂಗಾಧರ ಭಗವತ್ಪಾದರಿಗೆ ಸಲ್ತಾ ಇದೆ. ಅಂತಹ ಆ ಸತ್ಪರಂಪರೆಯನ್ನು ಮುನ್ನಡೆಸುವಂತಹ ಮಹತ್ತರವಾದಂತಹ ಹೊಣೆಗಾರಿಕೆಯನ್ನು ವೀರ ಸೋಮೇಶ್ವರ ಜಗದ್ಗುರುಗಳು ಮುಂದುವರಿಸ್ಕೊಂಡು ಬಂದಿದ್ದಾರೆ.
ಏನಿದು ಆಷಾಢ ಮಾಸದಲ್ಲಿ ಯಾಕೆ ಈ ಥರದ ಈ ಧರ್ಮ ಜಾಗೃತಿ ಕಾರ್ಯಕ್ರಮಗಳು ಜಾಸ್ತಿ ಆಗ್ತಾವಲ್ಲ, ಏನು ಆಷಾಢ ಅಂತಂದರೆ ಅಶುಭ ಅನ್ನುವಂಥ ಒಂದು ಕಲ್ಪನೆ ಇದೆ. ಆ ಅಶುಭವನ್ನು ಶುಭವನ್ನಾಗಿ ಮಾಡಿ ಪರಿವರ್ತಿಸುವಂತಹ ಕೀರ್ತಿ ಕೀರ್ತಿ ಮತ್ತು ಸಾಮರ್ಥ್ಯ ಮಹಾಗುರುಪೀಠಗಳಿಗಿದೆ. ಯಾಕಂತಂದರೆ ತಮಗೆಲ್ಲರಿಗೂ ಗೊತ್ತಿದೆ, ಇದೇ ಆಷಾಢ ಮಾಸದಲ್ಲಿ ಹಿಂದೂ ಪಂಚಾಂಗ ಶಾಸ್ತ್ರದ ಪ್ರಕಾರ ಭಗವಂತ ಯೋಗ ನಿದ್ರೆಗೆ ಜಾರ್ತಾನಂತೆ. ಏಕಾದಶಿ ದಿವಸ ಈ ವೈಷ್ಣವ ಪಂಥದಲ್ಲಿ ಚಾತುರ್ಮಾಸ್ಯ ವ್ರತ ಅಂತ ಚಾಲು ಆಗುತ್ತೆ. ಎಲ್ಲ ಗುರುಗಳು ಒಂದೇ ಪ್ರದೇಶದಲ್ಲಿದ್ದು ಆ ಸೀಮೆಯನ್ನು ಉಲ್ಲಂಘನೆ ಮಾಡದ ಹಾಗೆ ಚಾತುರ್ಮಾಸ್ಯ ವ್ರತವನ್ನು ಮಾಡ್ತಾರೆ. ಯಾವಾಗ ಅಂತಂದರೆ ಆಷಾಢ ಮಾಸದ ಏಕಾದಶಿ ದಿವಸ. ಯಾಕಾಗಿ ಭಗವಂತ ಯೋಗ ನಿದ್ರೆಗೆ ಜಾರ್ತಾನಲ್ಲ, ಆ ಭಗವಂತ ನಿದ್ದೆ ಮಾಡುವಂಥ ಸಮಯ ಆಗಿದ್ರಿಂದ ಲೌಕಿಕ ಕಾರ್ಯಗಳಿಗೆ ಅದು ಅಶುಭ ಅನ್ನುವಂಥ ನಂಬಿಕೆ ಇದೆ. ಆದರೆ ಧಾರ್ಮಿಕವಾಗಿ ಯಾವ ಭಗವಂತ ನಿದ್ದೆ ಮಾಡಿದರೆ ಈ ಪ್ರಪಂಚ ಹೇಗೆ ಉಳಿಬೇಕು, ಯಾರು ಇದನ್ನು ಉಳಿಸಬೇಕು? ಆ ಕಾರಣಕ್ಕಾಗಿ ಏಕಾದಶಿಯಾಗಿ ಮೂರನೇ ದಿವಸಕ್ಕೆ ಗುರು ಪೌರ್ಣಿಮೆ ಅಂತ ಬರುತ್ತೆ, ಅದನ್ನು ವ್ಯಾಸ ಪೌರ್ಣಿಮೆ ಅಂತ ಕರೀತಾರೆ. ಆ ಗುರು ಪೌರ್ಣಿಮೆ ದಿವಸ ಸಾಕ್ಷಾತ್ ಭಗವಂತ ಗುರುವಿನ ಅವತಾರವನ್ನು ತಾಳಿ ಈ ಭೂಮಿಯ ಮೇಲೆ ಅವತಾರ ಮಾಡಿದಂತಹ ಸತ್ ಕಾಲ ಕೂಡ ಇದೆ ಆಷಾಢ. ಅದನ್ನೇ ಜಗದ್ಗುರು ರೇಣುಕ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳ್ತಾರೆ, ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯೆಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಯೇ ಅಂತ ಹೇಳಿದರು. ಅಂದರೆ ಮಾಯೆಯ ಕಾರಣಕ್ಕಾಗಿ ನಮ್ಮ ಕಣ್ಣಿಗೆ ಅದೃಶ್ಯನಾಗಿರುವಂತಹ ಶಿವ ಭಕ್ತರ ಭಕ್ತಿ ಸಿದ್ಧಿಗಾಗಿ ಯಾವ ರೂಪದಲ್ಲಿ ಬಂದಿದ್ದಾನೆ ಅಂತಂದರೆ ಅದು ಸದ್ಗುರುವಿನ ರೂಪದಲ್ಲಿ, ಮಹಾಗುರುವಿನ ರೂಪದಲ್ಲಿ ಈ ಭೂಮಿಯಲ್ಲಿ ಅವತಾರವನ್ನು ಎತ್ತಿ ಬಂದಿದ್ದಾನೆ. ಆ ಕಾರಣಕ್ಕಾಗಿ ಆ ಯೋಗ ನಿದ್ರೆಯಲ್ಲಿ ಭಗವಂತ ಇದ್ದಾಗ ಅದೇ ಭಗವಂತನ ಸ್ವರೂಪದಲ್ಲಿ ಭಗ ಗುರುವಿನ ರೂಪದಲ್ಲಿ ಬಂದು ಈ ಸಮಾಜವನ್ನು, ಈ ಜಗತ್ತನ್ನು, ಜಗತ್ತಿನಲ್ಲಿರ್ತಕ್ಕಂಥ ಜನರನ್ನು ಮಾರ್ಗದರ್ಶನವನ್ನು ಮಾಡ್ತಕ್ಕಂತಹ ಕಾರ್ಯವನ್ನು ಮಾಡ್ತಾರೆ. ಆ ಕಾರಣಕ್ಕಾಗಿ ಆಷಾಢ ಮಾಸದಲ್ಲಿ ಮಹಾಗುರುವಿನ ಆ ಪೂಜೆ ಮತ್ತು ಈ ಇಷ್ಟಲಿಂಗ ಪೂಜೆಗೆ ಒಂದು ವಿಶೇಷವಾದಂತಹ ಮಹತ್ವ ಇದೆ. ಒಂದು ಮಾತಿದೆ, ಹಣವಿರುವಾಗ ಸದ್ವಿನಿಯೋಗವಾಗಬೇಕು, ನಣವಿರುವಾಗ ದುರ್ಬಲರಿಗೆ ಸಹಾಯವಾಗಬೇಕು, ಅಧಿಕಾರವಿರುವಾಗ ಆ ಅಧಿಕಾರದಿಂದ ಲೋಕ ಪ್ರಯೋಜನವಾಗಬೇಕು ಅನ್ನುವಂಥ ಮಾತಿದೆ. ಈ ಮಾತನ್ನು ಸಾಕಾರಗೊಳಿಸಿದಂತಹ ಕೀರ್ತಿ ಬಹುಶಃ ಲಿಂಗೈಕ್ಯ ಆರ್ ವಿ ಭದ್ರಯ್ಯನವರಿಗೆ ಸಲ್ಲತ್ತೆ ಅಂತ ನಾನಾದರೂ ಭಾವಿಸ್ತೇನೆ. ಬಹಳಷ್ಟು ಜನ ವರ್ತಕರು ಬ ರಾಜ್ಯದಲ್ಲಿದ್ದಾರೆ, ನಾಡಿನಲ್ಲಿದ್ದಾರೆ ಅಥವಾ ನಗರದಲ್ಲಿದ್ದಾರೆ. ಆದರೆ ತಮಗೆ ಬಂದಂಥ ಸಂಪತ್ತಿನಿಂದ ಜನರಿಗೆ ಸಂಸ್ಕಾರ ಕೊಡಿಸ್ಬೇಕು, ಕೊಡಬೇಕು ಅನ್ನುವಂತಹ ಆ ಸತ್ಕಾಳಜಿ ಇದೆಯಲ್ಲ, ಅದು ಬಹುಶಃ ಭದ್ರಯ್ಯನವರು ಹಾಕೊಟ್ಟಂಥ ಹಾಕೊಟ್ಟಂಥ ಅಡಿಪಾಯ. ಅವರ ಪುತ್ರರತ್ನ ಆಗಿರುವಂಥ ಬಸವರಾಜ್ ಅವರು ಕಳೆದ ಹಲವು ವರ್ಷಗಳಿಂದ ಈ ಭಾಗದಲ್ಲಿರ್ತಕ್ಕಂಥ ವೀರಶೈವ ಲಿಂಗವಂತರನ್ನೆಲ್ಲ ಸೇರಿಸಿ ಸಂಘಟನೆಯನ್ನು ಮಾಡಿ ಇಂಥದ್ದೊಂದು ಕಾರ್ಯಕ್ರಮದ ಮೂಲಕ ಅವರಿಗೆ ಧರ್ಮ ಸಂಸ್ಕಾರವನ್ನು ಕಾಡು ನೀಡುವಂಥ ಕಾರ್ಯವನ್ನು ನಿರ ಮಾಡ್ಕೊಂಡು ಬಂದಿದ್ದಾರೆ. ಬಹುಶಃ ಬಹುಶಃ ಆ, ಮುಂದಿರ್ತಕ್ಕಂಥ ಅವರ ಆ ಏನು ಉದ್ಯಮದ ಅಂಗಡಿ ಎದುರುಗಡೆ ಒಂದು ಜಾಗ ಇತ್ತು ಅಂತ ಕೇಳಿದ್ದೆ. ಈ ಜಾಗದಲ್ಲಿ ಯಾವಾಗ ಮಹಾಗುರುವಿನ ಪೂಜೆ ಆಯಿತೋ ಪಕ್ಕದಲ್ಲಿ ಇನ್ನೊಂದು ಜಾಗ ಆಯಿತು. ನಾನು ಈ ಗ್ಯಾರಂಟಿ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ ಮಹಾ ಸನ್ನಿಧಿಯವರ ಮುಂದೆ, ಇಲ್ಲಿ ಪಕ್ಕದಾಗ ಇನ್ನೊಂದು ಜಾಗ ಖಾಲಿ ಐತಿ ಮುಂದಿನ ವರ್ಷ ಬರೋದ್ರೊಳಗೆ. ಬಹುಶಃ ಅದು ಅವರ ವಶವಾಗುತ್ತೆ. ಆ ಮೂರೂ ಜಾಗ ಸೇರಿ ಇದು ನಿಜವಾಗ್ಲೂ ಮಾನವ ಧರ್ಮ ಮಹಾಮಂಟಪವಾಗಿ ರಾರಾಜಿಸುತ್ತೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಈ ನುಡಿಕುಸುಮವನ್ನು ಮಹಾಸನ್ನಿಧಿಯವರ ಪಾದಕ್ಕೆ ಅರ್ಪಣೆ ಮಾಡ್ತೀನಿ. ಶುಭ.